ನಾನು ಇವತ್ತು ನಿಮ್ಮ ಊರಲ್ಲಿ ಇವತ್ತಿನ ಹಿರೇಕೊಡಲಿಯಲ್ಲಿ ಬಂದಿದ್ದೀವಲ್ಲ, ಈ ಒಂದು ನಮ್ಮ ಭಾರತ ಸರ್ಕಾರದ ಒಂದು ಮುಖ್ಯ ಯೋಜನೆ ಆಗಿರ್ತಕ್ಕಂಥ ರೈತರಿಗಾಗಿ ಒಂದು ಫೈನಾನ್ಸಿಯಲಿ ಹೆಲ್ಪ್ ಮಾಡಕ್ಕಂತೇಳಿ ಆ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ ನಿಧಿ ಯೋಜನೆಯನ್ನ ಮಾಡಿದ್ದಾರೆ. ಅದರಂತೆ ತ- ಈಗಾಗಲೇ ತಮ್ಮಲ್ಲಿ ಹಲವಾರು ರೈತರ ಒಂದು ಯೋಜನೆಯನ್ನ ವರ್ಷದಲ್ಲಿ ಮೂರು ಕಂತು ರೂಪಾಯಿ ಎರಡ್ ಸಾವಿರಂತೆ ಒಟ್ಟು ಆರು ಸಾವಿರ ರೂಪಾಯಿಯನ್ನ ತಾವೆಲ್ಲ ಪಡ್ ಪಡ್ಕೊಳ್ತಾ ಇದ್ದೀರಿ. ಆದಾಗ್ಯೂ ಕೂಡ ಒಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಮುಂಚೆ ತಾವು ತಮ್ಮ ಹೆಸರಲ್ಲೇ ಪಾಣಿ ಇದ್ದು, ತಾವು ಅರ್ಹರಿದ್ದು, ಆದ್ರೆ ಇದುವರೆಗೂ ತಮ್ಗೆ ಮಾಹಿತಿ ಕೊರತೆ ಇರ್ಬೋದು ಅಥವಾ ಯೋಜನೆ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರ್ಬೋದು, ಅಂತ ರೈತರು ತಮ್ಗೇನು ಈ ಒಂದು ನ- ಯೋಜನೆಯಿಂದ ತಾವು ಹೊರಗಿದ್ದೀರಲ್ಲ, ಅಂತ ರೈತರು ದಯವಿಟ್ಟು ಒಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಮುಂಚೆ ತಮ್ಮ ಹೆಸರಲ್ಲೇ ಇರ್ತಕ್ಕಂಥ ಪಾಣಿನ, ತಮ್ಮ ಆಧಾರ್ ಕಾರ್ಡನ್ನ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅನ್ನ ಹಾಗೂ ಎಸ್ ಸಿ ಎಸ್ ಟಿ ರೈತರಾಗಿತ್ತಂತಂದ್ರೆ ತಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಅನ್ನ, ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ತಾವು ಬಂತಂದ್ರ ಅದನ್ನ ನಾವು ಕೂಡ್ಸ ತಂತ್ರಾಂಶದಲ್ಲಿ ನಾವು ನೋಂದಣಿ ಮಾಡಿಸಿ ತಮಗೆ ಈ ಒಂದು ಯೋಜನೆಯಲ್ಲಿ ಆ, ಒಂದು ಅರ್ಹ ಫಲಾನುಭವಿ ಮಾಡಿ ಆ ಒಂದು ಯೋಜನೆಯನ್ನ ಆ, ತಮಗೆ ಸದ್ಬಳ ಈ ಸದುಪಯೋಗ ಆ ರೀತಿಯಲ್ಲಿ ನಾವು ತಮಗೆ ಸಹಾಯ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಈ ಒಂದು ಆ, ಯೋಜನೆಯನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ನಾನು ಎಲ್ಲರಲ್ಲಿ ಆ, ಮನವಿಪೂರ್ವಕವಾಗಿ ಕೃಷಿ ಇಲಾಖೆ ವತಿಯಿಂದ ಆ, ಕೇಳ್ಕೊಳ್ತಾ ಇದ್ದೀನಿ.